ನಮಸ್ಕಾರ. YouTube channel Magical Media two seven ನೈನಿಂದ ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನೋಡೋಣ ಇವತ್ತು ಕ್ವಿಕ್ ರೀಡಿಂಗ್ ಯಾರ ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ. Baba please guide. Oh, the Hierophant. Okay, ನೋಡೋಣ ಇರಿ, ಇನ್ನೆರಡು ಕಾರ್ಡ್ ತೆಗೆದ್ಬಿಡ್ತೀನಿ. Baba, what else? Okay, the Hermit. Baba, Two of Wands. ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಇಲ್ಲಿ ಯಾರ ಎನರ್ಜಿ ಪಿಕ್ ಆಗಿದೆ ಅಂತಂದರೆ, ಇದು ಯಾರ ಎನರ್ಜಿ ಅಂತಂದರೆ ಲೈಕ್ ಇದು ಪ್ರೀಸ್ಟ್, ಓಕೆನಾ, ಅಥವಾ it's like teacher ಥರನೂ ಇರುತ್ತೆ. ಓಕೆ, ಟೀಚರ್ ಆ ಥರನೂ ಇದೆ. ಅವ್ರ ಎನರ್ಜಿ ಪಿಕ್ ಆಗ್ತಾ ಇದೆ. ಸೊ ಈಗ ಮುಂಚೆ ತುಂಬ ಆ್ಯಕ್ಟಿವ್ ಆಗಿ ನೋಡಿ ಪಾಠ ಹೇಳೋದು ಅಂತಲೇ ಇರ್ಬೋದು, ಅಥವಾ ಇದು ಆ್ಯಕ್ಚುಲ್ ಬರೋದು ಇದು ಪ್ರೀಸ್ಟ್ ಅಂತ, ಓಕೆನಾ. ಸೊ ಆ ಕೆಲಸ ಮಾಡೋಕ್ಕಾಗದೆ ತುಂಬ ದುಃಖ, ತುಂಬ ಬೇಜಾರಾಗ್ಬಿಟ್ಟು ಹರ್ಮಿಟ್ ಸ್ಟೇಟ್ಗೆ ಹೋಗ್ಬಿಟ್ಟಿದ್ರು ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಓಕೆ, ಹರ್ಮಿಟ್ ಸ್ಟೇಟ್ ಅಂದರೆ ಬೇರೆ ಜನಗಳ ಸಹವಾಸನೇ ಬೇಡ ಅನ್ನೋ ಥರ ಆಗ್ಬಿಟ್ರು ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ. ಸೊ ಆಗಿ ಅದರಿಂದ ಏನಾಯಿತು ಅಂತಂದರೆ ತುಂಬ spiritual path ತುಂಬ ಗ್ರೋ ಆದರು, ಓಕೆನಾ. spiritual path grow ಆಗಿ ಇವಾಗ ನೋಡಿ ಎಷ್ಟು ಇವಾಗ ರೆಡಿ ಇದ್ದಾರಂತೆ. ಲೈಕ್ ರೆಡಿ ಇದ್ದೀರಾ, ಲೈಕ್ ಟು ಹೆಲ್ಪ್, ಯಾರಿಗಾದರೂ ಹೆಲ್ಪ್ ಬೇಕು ಅಂತಂದರೆ ಹೆಲ್ಪ್ ಮಾಡೋಕ್ಕೆ, ವರ್ಲ್ಡ್ ವೈಡ್ ಹೆಲ್ಪ್ ಮಾಡೋದಕ್ಕೆ ರೆಡಿ ಇದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಇದು ಯಾರ ಎನರ್ಜಿ ನೋಡಬೇಕು, ಓಕೆನಾ. ಸೊ ಈ ಥರ ಅಂದರೆ ತುಂಬ spiritual path ಹೋದ್ರಿ ಯಾರೋ ಅಂತ ತೋರಿಸ್ತಾ ಇದ್ದಾರೆ, ಓಕೆನಾ. ಯಾವುದೇ ಕಾರಣಕ್ಕಾದರೂ ಇರ್ಬೋದು, spiritual path ಹೋಗ್ಬಿಟ್ಟು ಇವಾಗ ತುಂಬ ಗ್ರೋ ಆಗಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ತೋ ಗ್ರೋ ಆಗಿದ್ದೀರಾ ಅಂತ. ಓಕೆ, what else Baba? Okay, ಮುಂಚೆ ಯಾವ ಥರ ಸ್ಥಿತಿ ಆಗ್ಬಿಡ್ತಂದರೆ, ನಾ ಹೇಳಿದ್ನಲ್ಲ, ಇದು ಯಾವುದಾದ್ರೂ ಇರ್ಬೋದು ಸಿಚುಯೇಷನ್ನು. ಸೊ ನೀವು ನಿಮ್ಗೆ ಯಾವುದು ಒಂಥರ ಟೂ ಆಫ್ ಸೋರ್ಡ್ಸ್ ಬಂದಿದೆ. ಅಂದರೆ ನಿಮಗೆ ಬೇರೆ ಆಪ್ಷನ್ನೇ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮಗೆ ಬೇರೆ ಆಪ್ಷನ್ನೇ ಇರಲಿಲ್ಲ, ಬೇರೆ ಯಾವ ದಾರಿನೂ ಕಾಣದೆ ನೀವು ಈ ಥರ ಆಗ ಆಯಿತು ಅಂತ ತೋರಿಸ್ತಾ ಇದ್ದಾರೆ. ಓಕೆನಾ? ಓಕೆ, what is ಪಾಪ? ಓಕೆ, ಇದರಿಂದ ನೀವೇನಾಯಿತು, ಹೊಸದಾಗಿ ಒಂದು ಜರ್ನಿ ಶುರು ಮಾಡ್ಕೊಂಡ್ರಿ ಅಂತ. ಮುಂಚೆ ನೀವೇನು ಮಾಡಿದ್ರಿ ಅಥವಾ ಇದು ವೆಲ್ ವರ್ಸ್ಡ್ ಅಂತಲೂ ಇರುತ್ತೆ, ಅಂದರೆ ತುಂಬ ನಾಲೆಡ್ಜಬಲ್ ಪರ್ಸನ್ ಅಂತ. ಓಕೆನಾ? ತುಂಬ ನಾಲೆಜಬಲ್ ಪರ್ಸನ್, ಒಂದು ನಾಲ್ಕು ಜನಕ್ಕೆ ಬುದ್ಧಿ ಹೇಳುವಂಥ ಸ್ಥಿತಿಲಿ ಇದ್ರಿ. ಓಕೆ, ಇದು ಕೀ ಇದೆ ನೋಡಿ, ಆಯಿತಾ? ಅಂದರೆ ಸೀಕ್ರೆಟ್ ಏನದು, ಯಾವುದೇ ಹತ್ರ ಗೊತ್ತೇ ಇಲ್ಲ ಕೆಲಸ ಅನ್ನುವಂಥದ್ದಕ್ಕೂ ನಿಮ್ಮ ಹತ್ರ ಒಂದು ಚಾಬಿ ಇರೋದು, ನಾನು ಮಾಡ್ತೀನಿ ಆ ಕೆಲಸನ ಅನ್ನೋ ಥರ, ಅರ್ಥ ಆಯ್ತಾ? ಅಂದರೆ ಎಂಥ ಡಿಫಿಕಲ್ಟ್ ಕೆಲಸ ಬಂದ್ರೂ, ಕಷ್ಟಕರವಾದ ಕೆಲಸ ಬಂದ್ರೂ ನೀವು ಆರಾಮಾಗಿ ಮಾಡಿ ಮುಗಿಸ್ಬಿಡ್ತಾ ಇದ್ರಂತೆ ನೀವು. ಅಂಥ ಚಾಣಾಕ್ಷ್ಯ, ಲೈಕ್ ಒಂಥರ ತುಂಬ, ಅಂದರೆ ಎಲ್ಲ ವಿಷಯದಲ್ಲೂ ತುಂಬ ಇನ್ ಡೆಪ್ತ್ ಅರ್ಥ ಮಾಡ್ಕೊಂಡಿದ್ರಿ, ಹೆಂಗೆ ಸಾಲ್ವ್ ಮಾಡಬೇಕು, ಏನೇ ಕ್ವಶನ್ ಏನೇ ಪ್ರಾಬ್ಲಮ್ ಬಂದರೂ ಯಾವ ಥರ ಸಾಲ್ವ್ ಮಾಡಬೇಕು ಅನ್ನೋ ಒಂದು ಅಂಥ ಬುದ್ಧಿವಂತಿಕೆ ನಿಮಗಿತ್ತು ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಅಷ್ಟು ಬುದ್ಧಿವಂತಿಕೆ ಇತ್ತು, ಅನ್ ನಾಲ್ಕು ಜನಕ್ಕೆ ಬುದ್ಧಿ ಹೇಳ್ಕೊಡ್ಬೋದು, ಆ ಥರ ಇದ್ದವರು ನೀವು. ಏನೋ ಒಂದು ಚೇಂಜಸ್ ಬಂತು ನಿಮ್ಮ ಲೈಫಲ್ಲಿ, ಚೇಂಜಸ್ ಬಂದು ನೀವು ಇದೆಲ್ಲ ಬಿಟ್ರಿ, ಬಿಟ್ಟು ಒಂಟಿಯಾಗಿ, ಆಯಿತಾ? ನೀವು spiritual path ಎಷ್ಟು ವರ್ಕ್ ಮಾಡಿದ್ರಿ ನಿಮ್ಮ ಮೇಲೆ ನೀವು ಅಂತಂದರೆ, ಇವಾಗ ಇಡೀ ಪ್ರಪಂಚ ನಿಮ್ಮ ಕಡೆ ನೋಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ನೀವು ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಪ್ರಪಂಚ ನೋಡ್ತಾ ಇರೋದು ಒಂದೇ ಅಲ್ಲ, ನಿಮ್ ನೀವು ಪ್ರಪಂಚಕ್ಕೆ ನಾನು ಏನು ಹೆಲ್ಪ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಮಾಡೋ ಪರಿಸ್ಥಿತಿಗೆ ಬಂದಿದ್ದೀರಾ ಇವಾಗ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಓಕೆನಾ? ಸೊ ಮುಂಚೆ ಎಲ್ಲ ಏನಾಗ್ಬಿಡ್ತು, ನಿಮಗೆ ಏನೂ ಬೇರೆ ಆಪ್ಷನ್ ಇಲ್ದಂಗೆ ಆಯ್ತಿದು ಅಂತ. ಇದು ನನಗೆ ಕಾಣ್ತಾ ಇರೋದು ಇಲ್ಲಿ, ಈಗ ದೇವರೇ ಈ ಥರ ಮಾಡಿಸಿದ್ದು ನಿಮಗೆ ಅಂತ. ಅಂದರೆ ನೀನು ಏನು ಮಾಡಬೇಕು ಅಂತಿದ್ಯಾ ಅದನ್ನು ದೇವರು ನಿಮಗೆ ಒಂಥರ ಫೂಲ್ ಬಂದಿದೆ ಕಾರ್ಡು. ಸೊ ತುಂಬ ಲೈಟಾಗಿ ತೊಗೊಂಡ್ರಿ ನೀವು ಈ ಕೆಲಸ ಏನು ಅಂದರೆ ನಿಮಗೆ ಗೊತ್ತಾಗಲಿಲ್ಲ ಈ ಪಾತ್ಗೆ ಬಂದಾಗ, ನೀವು ಈ spiritual path ಬಂದಿದ್ದು ನಿಮಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಎಷ್ಟು ಚೆನ್ನಾಗಿ ದೇವರು ನಿಮ್ಮನ್ನು ಬೇರೆ ಇನ್ಯಾವುದೋ ದಾರಿ ಇರಬಾರ್ದು ಆ ಥರ ಕ್ಲೋಸ್ ಮಾಡಿ ನಿಮ್ಮನ್ನು ಈ ಪಾತ್ಗೆ ಕರ್ಕೊಂಬಂದರು ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಅದು ನಿಮಗೆ ಗೈಡ್ಸ್ ಇದ್ದರು, ನಿಮಗೆ ಹೆಲ್ಪ್ ಮಾಡಿದ್ರು, ನಿಮ್ಮ ಪಾತಲ್ಲಿ, spiritual path ನಿಮ್ಮ ಗೈಡ್ಸ್ ಎಲ್ಲರೂ ತುಂಬ ಹೆಲ್ಪ್ ಮಾಡಿದ್ರು ನಿಮಗೆ ಅಂತ ಹೇಳ್ತಾ ಇದ್ದಾರೆ. Wow, this is beautiful energy. Okay, what is Baba?
ಅಂದರೆ ನೀವೇನು ಓದಿದ್ರಿ, ಅದು ಇದು ಏನಂದರೆ ಹೆರೋಫೆಂಟ್ ಅಂದರೆ ಜ್ಞಾನ, ತುಂಬ ಜ್ಞಾನ ಇದೆ, ತುಂಬ ಬುದ್ಧಿವಂತರು, ಆಯಿತಾ, ತಿಳುವಳಿಕೆ ಇರೋರು, ಹತ್ತಾರು ಜನಕ್ಕೆ ಪಾಠ ಹೇಳುವಂಥ ಸ್ಥಿತಿಲಿದ್ದವರು ಎಲ್ಲ ಬಿಟ್ಟು ಯಾವ ರೀತಿ ನಿಮ್ಮಲ್ಲಿ ನೀವು ಈ ಥರ ಆಗ್ಬಿಟ್ರಿ ಅಂತಂದರೆ, ಇವಾಗ ಆ spiritual path ನಿಮಗೆ ನಿಮಗೆ ಕೈ ಬಿಡಲಿಲ್ಲ ಅಂತ ತೋರಿಸ್ತಾ ಇದ್ದಾರೆ. ಆ spiritual ಪಾತಲ್ಲಿ ನೀವು ಹೋಗಿದ್ರೂ ಅದು ನಿಮ್ಮನ್ನು ಕೈ ಬಿಡಲಿಲ್ಲ. ಇವಾಗ ನೀವು ಪ್ರಪಂಚಕ್ಕೆ ನಾನು ಏನು ಮಾಡಬೇಕು, ಏನು ಮಾಡಬಹುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಈ ಪಾತು ನಿಮಗೆ ಈ ಬರೀ ನಿಮ್ಗೆ ದೇವರು ದೇವತೆಗಳೆಲ್ಲ ಗೈಡ್ ಕೂಡ ನಿಮಗೆ, ನಿಮ್ಮ ಸ್ಪಿರಿಟ್ ಗೈಡ್ಸ್, ಓಕೆ, ಎಲ್ಲ ನಿಮ್ಮ Ancestors ಇರ್ಬೋದು, ಎಲ್ಲರೂ ನಿಮಗೆ ಹೆಲ್ಪ್ ಮಾಡಿ ನಿಮಗೆ ಈ ದ ಪಾತ್ಗೆ ತಳ್ ಕಳ್ ಕರ್ಕೊಂಬಂದರು ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ನೀವು ಓದಿದ್ದೀರಾ, ಸಿ ತುಂಬ ಡಿಗ್ರಿಗಳಿರ್ಬೋದು, ಮೋರ್ ದೆನ್ ಒನ್ ಡಿಗ್ರಿ ಯಾವುದೋ ತೊಗೊಂಡಿರ್ತೀರಾ ನೀವು, ಬರೀ ಒನ್ ಡಿಗ್ರಿ ಅಲ್ಲ. ಅಂದರೆ ನಿಮ್ಮ ಹತ್ರ ಕೀ ಇಲ್ಲಿದೆ ನೋಡಿ, ಎಂಥ ಕಷ್ಟಕರವಾದ ಪರಿಸ್ಥಿತಿ ಬಂದ್ರೂ ಅದನ್ನು ಅನ್ಲಾಕ್ ಮಾಡೋವಷ್ಟು ಕೆಪಾಸಿಟಿ ನಿಮಗಿದೆ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ, ಆಯಿತಾ? ವೆರಿ ಬ್ಯಾಲೆನ್ಸ್ಡ್, ಸಿಕ್ಕಾಪಟ್ಟೆ ಬುದ್ಧಿ, ಹ್ಞೂ ಆ್ಯಂಡ್ ಅಷ್ಟೇ ಜಾಣತನದಿಂದ ಎಂಥ ಪರಿಸ್ಥಿತಿ ಬಂದರೂ ಆಚೆ ಬರೋ ಮನೋ ಭಾವ ಇದೆ ನಿಮಗೆ. ಅಷ್ಟು ಒಳ್ಳೆ ಇದ್ದವರು, ಆ ಥರ ಇದ್ದವರು ಈ ಥರ ಆದ್ರಿ. ಯಾತಕ್ಕಾದ್ರಿ ಅಂದರೆ ದೇವರೇ ನಿಮಗೆ ಈ ಥರ ಈ ಪರಿಸ್ಥಿತಿ ಕರ್ಕೊಂಬಂದರು ಅಂತ ಹೇಳ್ತಾ ಇದ್ದಾರೆ. ಹ್ಞೂ ನೀವು ಅನ್ಕೋಬೋದು ಇಷ್ಟೆಲ್ಲ ಇದಿತ್ತು, ಡಿಗ್ರಿ ಇತ್ತು, ಎಲ್ಲ ಇತ್ತು, ಏನೂ ಯೂಸ್ ಆಗಲಿಲ್ವಲ್ಲ ನನಗೆ ಅಂತ. ಆದರೆ ನಿಮ್ಮ spiritual path, ನಿಮ್ಮ soul path ಏನಿತ್ತು ಅದಕ್ಕೆ ನಿಮಗೆ ಬೇರೆ ಕಟ್ಟ ಕಣ್ಣು ಕಟ್ಟಾಕ್ಬಿಟ್ರು ನಿಮಗೆ, ಇದನ್ನೆಲ್ಲ ಏನು ಬೇಡ ನಿಮಗೆ ಅನ್ನೋ ಥರ ದೇವರೇ ನಿಮ್ಮನ್ನು ಈ ಪಾತ್ ಕರ್ಕೊಂಬಂದರು ಅಂತ ತೋರಿಸ್ತಾ ಇದ್ದಾರೆ. ವಾವ್, ಓಕೆ, ಇದ್ರು ನೋಡಿ ಎರಡು ಕಾರ್ಡ್ ಬಿತ್ತು. ವಾವ್, ಎಂಥ ಬ್ಯೂಟಿಫುಲ್ ಕಾರ್ಡ್ ಇದೆ ಗೊತ್ತಾ ಇದು. ನೈನ್ ಆಫ್ ಕಪ್ಸ್ ಅಂತೆ. ನೀವು ಈಗ ಏನು ಮಾಡ್ತಾ ಇದ್ದೀರಾ, ಲೈಫ್ ಲಾಂಗ್ ನಿಮಗೆ ಎಷ್ಟು ಸಮಾಧಾನಕರವಾಗಿರುತ್ತೆ ಅಂದರೆ ಫುಲ್ಫಿಲ್ಲಿಂಗ್ ಫುಲ್ಫಿಲ್ಲಿಂಗ್ ಇದು, ಆಯಿತಾ? ಲೈಫ್ ಫುಲ್ಫಿಲ್ಲಿಂಗ್. ನಿಮ್ಮ ಪಾತ್, ನೀವು ಇವಾಗ ಬಂದಿರೋ ದಾರಿ ಏನು ಮಾಡ್ತಾ ಏನಾಗಿದೆ ಇದು ಅಂತಂದರೆ, ಇದು ಬರೀ ನಿಮಗೆ ಏನು ನೀವು ಬರೀ ಪ್ರಪಂಚಕ್ಕೆ ಏನು ಮಾಡ್ತೀರಾ ಅದರಿಂದ ನಿಮ್ಗೆ ಎಷ್ಟು ಸಮಾಧಾನಕರವಾಗಿ ಎಷ್ಟು ಖುಷಿ ಕೊಡುತ್ತೆ ನಿಮಗೆ ಅಂತಂದರೆ ಜಾಯ್ಫುಲ್ ಸ್ಟೇಟಲ್ಲಿ ಇರ್ತೀರಾ. ಅಷ್ಟೇ ಅಲ್ಲ, ಇಡೀ ಪ್ರಪಂಚ ನೋಡಿ, ಮತ್ತೆ ಸೆವೆನ್ ಆಫ್ ವಾಂಡ್ಸ್ ಇದು ಇದ್ರ ಕೆಳಗೆ ಬಂದಿದೆ, ಟೂ ಆಫ್ ವಾಂಡ್ಸ್ ಕೆಳಗೆ, six eight of wands. And ಇದು ಏನಂತಂದರೆ ಇಡೀ ಪ್ರಪಂಚಕ್ಕೆ, ಇಲ್ಲಿ ಹೇಳಿದೆ ನಾನು, ಪ್ರಪಂಚಕ್ಕೆ ನಾನೇನು ಹೆಲ್ಪ್ ಮಾಡಲಿ ಅಂತ ನೋಡ್ತಾ ಇರೋದು ಅಷ್ಟೇ ಅಲ್ಲ, ನೀವು ಏನು ಮಾಡ್ತೀರಾ ಅದು ಇಡೀ ಪ್ರಪಂಚ ನೋಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಡೀ ಪ್ರಪಂಚದಿಂದ ಅಂದರೆ six plus two eight of wands ಬಂದಿದೆ ಅಂದರೆ ಇದೆಲ್ಲ ತುಂಬ ಫಾಸ್ಟಾಗಿ ನಡೆಯುತ್ತೆ ಅಂತಲೂ ಹೇಳ್ತಾ ಇದ್ದಾರೆ, ಆಯಿತಾ? ನೀವು ಅರ್ಥನೇ ಮಾಡ್ಕೊಳಕ್ಕಾಗಲ್ಲ. ಅಂದರೆ ನೀವು ಯೋಚನೆ ಮಾಡ್ತಾ ಇರ್ಬೋದು, ನಾನು ಯಾವ ಥರ ಇದ್ದೆ, ನಾನು ಇದು ಏನಾಗ್ತಾ ಇದೆ ನನ್ನ ಲೈಫಲ್ಲಿ, ಈ ಥರ ಚೇಂಜಸ್ ಯಾಕೆ ಬರ್ತಿದೆ, ಎಲ್ಲ ಏನು ಓದ್ದೆ ಎಲ್ಲ ಕೈ ಬಿಟ್ಟೋಯ್ತು, ಕೆಲಸ ಕೈ ಬಿಟ್ಟೋಯ್ತು, ಅಥವಾ ಫ್ಯಾಮಿಲಿಯವರು ಕೈ ಬಿಟ್ಟು ಹೋಗಿರ್ಬೋದು, ಅಂದರೆ ಎಲ್ಲ ದೂರ ದೂರ ಆದರು, ಯಾಕೆ ಈ ಥರ ಆಯಿತು ಅಂತ ಯೋಚನೆ ಮಾಡ್ತಾ ಇರ್ಬೋದು ನೀವು. ಫ್ರೆಂಡ್ಸ್ ಇಲ್ಲದೆ ಇರ್ಬೋದು, ಅಥವಾ ನೀವು ಯಾರಿಗೆ ಇಲ್ಲಿ ತೋರಿಸ್ತಾ ಇರೋದು ಲೈಕ್ ಏನೇ ಏನೆಲ್ಲ ಇತ್ತು ಎಲ್ಲ ಬಿಟ್ಟು ನೀವು ಇವಾಗ ಈ ಥರ ಆಗ್ ಆಗ್ಬಿಟ್ರಿ. ಇದರಿಂದನೂ ನಿಮಗೆ ಹೆಲ್ಪ್ ಆಯಿತು. ಯಾಕೆ ಹೆಲ್ಪ್ ಆಯಿತು? ಇದೇ ನಿಮ್ಮ ಸೋಲ್ ಜರ್ನಿ ಅಂತ ತೋರಿಸ್ತಾ ಇದ್ದಾರೆ. ನಿಮ್ಮ ಗೈಡ್ಸ್ ಎಲ್ಲ ನಿಮ್ಮನ್ನು ಕರ್ಕೊಂಬಂದು ಈ ಥರ ಮಾಡಿದ್ರು. ಹ್ಞೂ ನೀವು ಯೋಚನೆ ಮಾಡ್ತಾ ಇರ್ಬೋದು, ನಾನು ಏನಕ್ಕೆ ಓದಿದೆ ಇಷ್ಟೊಂದು, ಎಲ್ಲ ವೇಸ್ಟ್ ಆಯ್ತಲ್ಲ ಅಂತ. ಅದಕ್ಕೆ ದೇ ಹೇಳ್ತಾ ಇದ್ದಾರೆ, ಇದು ವೇಸ್ಟ್ ಅಲ್ಲ, ಇದೇ ನಿನ್ನ ಸೋಲ್ ಪರ್ಪಸ್, ಇದೇ ನೀನು ನೋಡುವಂತೆ ನೀನು ಎಷ್ಟು ಹ್ಯಾಪಿಯಾಗಿರ್ತೀಯಾ ಆ್ಯಂಡ್ ಇಡೀ ಪ್ರಪಂಚ ನಿನ್ನ ನೋಡಿ ಶಭಾಷ್ ಅಂತ ಹೇಳೋವಂಥ ಟೈಮ್ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇದು ತುಂಬ ಬೇಗ ಬರುತ್ತೆ ಅಂತಲೂ ಹೇಳ್ತಾ ಇದ್ದಾರೆಪ್ಪ. ಓಕೆನಾ? This is superb energy, wow. And ಒಂದು ಶ್ರೀಕೃಷ್ಣ ಪರಮಾತ್ಮನ ಅವರ ಒಂದು ಅಡ್ವೈಸ್ ನೋಡೋಣ. Baba Krishna please bless. Wow. And ನೀವು ತುಂಬ ನೊಂದ್ಕೊಂಡು ಇದ್ದೀರಾ ಒಂದೊಂದು ಸಲ, ಓಕೆ, ಆ ಥರನೂ ತೋರಿಸ್ತಾ ಇದ್ದಾರೆ. ನೀವು ಪ್ರತಿ ತುಂಬ ಯೋಚನೆನೂ ಮಾಡಿದ್ದೀರಾ, ಎಷ್ಟು ಖರ್ಚು ಮಾಡಿದೆ ನಾನು ಓದೋದಕ್ಕೆ, ಎಷ್ಟು ಖರ್ಚು ಮಾಡಿದೆ ನಾನು ಇಷ್ಟೆಲ್ಲ ಒಂದು ವಿದ್ಯೆ ಕಲಿಯೋದಕ್ಕಾಗಲಿ, ಅಥವಾ ಒಂದು ಲೈ ಏನು ಒಂದು ಕೆಲಸದಲ್ಲಿತ್ತು ನೀವು ಅಂತಂದರೆ ಆ ಒಂದು ಪೊಸಿಷನ್ ಬರೋದಕ್ಕೆ ನೀವು ಎಷ್ಟು ಕಷ್ಟಪಟ್ಟಿರ್ಬೋದು, ಎಷ್ಟು ತಾಳ್ಮೆಯಿಂದ ಒಂದು ಲೆವೆಲಿಗೆ ಬಂದಿದ್ದೆ ನಾನು, ಇದೆಲ್ಲ ಹೋಯ್ತಲ್ಲ ಅನ್ನೋ ಥರ ಯೋಚನೆ ಮಾಡ್ಕೊಂಡಿದ್ದೀರಾ ನೀವು ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. ಓಕೆನಾ? ಯೋಚನೆ ಮಾಡಬೇಡಿ. ಇದೇನೆಂದರೆ ಸಿಕ್ಸ್ ಆಫ್ ವಾಂಡ್ಸ್ ಕೊಡ್ತಾ ಇದ್ದಾರೆ ದೇವರು, ಆಯಿತಾ? ಅಂದರೆ ಸಕ್ಸಸ್ ಕೊಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ನೀವು ಯಾವ ಪಾತಲ್ಲಿದ್ದೀರಾ ಇವಾಗ, ಆ ಪಾತು ನಾನೇ ಕಳಿಸಿರೋದು ನಿನ್ನನ್ನು ಅಂತ ಹೇಳ್ತಾ ಇದ್ದಾರೆ. ಆ ಆ ಪಾತಲ್ಲಿ ನಿಮಗೆ ಸಕ್ಸಸ್ ಖಂಡಿತ, ಯೋಚನೆ ಮಾಡಬೇಡ ಅಂತಿದ್ದಾರೆ Krishna. Please guide. Leave for now. ನೋಡಿ ನಿಮ್ಮನ್ನ ಹೇಗೆ ದೇವರು ಹಿಂದೆ ನಿಂತು ಇಲ್ಲಿ ಕೈ ಹಿಡಿದಿದ್ದಾರೆ ನೋಡಿ. ಹಾಂ, ಎಂಥ ಕಷ್ಟ, ಬೆಟ್ಟ ಇದೆ ಅಲ್ಲ ಹಿಂದೆ, ಸೊ ಎಂಥ ಕಷ್ಟ ಕಾರ್ಪಣ್ಯ ಎಲ್ಲ ನೀವು ದಾಟಿ ಬಂದ್ರಿ ಅಂತಂದರೆ ಅದನ್ನು ನಾನೇ ಮಾಡಿದ್ದು ಅಂತಿದ್ದಾರೆ ಕೃಷ್ಣ ಪರಮಾತ್ಮ. ಇದೆಲ್ಲ ಮಾಡಿದ್ದು ನಾನೇನೆ. ಯಾಕೆ ಅಂತಂದರೆ ನೀನು ಸೋಲ್ ಜರ್ನಿ ಇದಪ್ಪ, ನೀನು ಇದರ ಕೆಲಸ ಮಾಡಬೇಕು, ಅದು ಬಿಟ್ಟು ನೀನು ಅದಿಲ್ಲೇನೋ ಮಾಡ್ತಾ ಇದ್ದೆ ಅಲ್ವಾ, ಅದಕ್ಕೋಸ್ಕರ ನಿನಗೆ ಅಲ್ಲಿಂದ ಫೇಲ್ ಆದೆ ಅಂತ ನೀನು ಯೋಚನೆ ಮಾಡ್ಬೋದು. ಅದು ಫೇಲ್ಯೂರ್ ಅಲ್ಲ, ನಿನ್ನ ಪಾತ್ ನಿಂಗೆ ತೋರಿಸಿದ್ದೀನಿ ಅಂತಿದ್ದಾರೆ. ಆ್ಯಂಡ್ ಇಲ್ಲೇನು ಓದಲೇ ಇರಲ್ಲ. Leave for now. Sometimes it's better to earn a bad name and leave for a higher goal. ನೋಡಿ, ಅವರೇ ಮಾಡಿದ್ದು, ನಾನೇ ಮಾಡಿದ್ದು ಅಂತ ಹೇಳ್ತಾ ಇದ್ದಾರೆ. ನೀವು ಏನು ಬಿಟ್ಟು ಕೆಲಸ ಮಾಡ್ತಾ ಇದ್ರಾ ಅಥವಾ ನೀವೇನು ಮಾಡ್ತಾ ಇದ್ರಿ ನಿಮಗೆ ಗೊತ್ತು. ಏನಕ್ಕೆ ಆಚೆ ಬರಬೇಕಾಯ್ತು ಆ ಪ ಈ ಪರಿಸ್ಥಿತಿಯಿಂದ ಇಷ್ಟು ಚೆನ್ನಾಗಿ ನಾಲ್ಕಾರು ಜನಗಳಿಗೆ ಒಂದು ಬುದ್ಧಿ ಹೇಳೋದಾಗಲಿ, ಕೆಲಸ ಮಾಡಿಸ್ಕೊಳ್ಳೋದಾಗಲಿ, ಅಂದರೆ ಅಷ್ಟು ಒಳ್ಳೆ ಪೊಸಿಷನ್ಲಿದ್ದವರು ನೀವು ಯಾತಕ್ಕೆ ಆಚೆ ಬಂದು ಈ ಥರ ಏನೂ ತಲೆನೇ ಓಡ್ದಂಗೆ ಈ ಥರ ಆಗೋಯ್ತು ಅಂತಂದರೆ ಪರಿಸ್ಥಿತಿ ಯಾಕೆ ಹೀಗಾಯಿತು ಅಂದರೆ ನೋಡಿ ಕೃಷ್ಣ ಪರಮಾತ್ಮ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಕೈ ಹಿಡ್ಕೊಂಡು ನಾನೇನಪ್ಪ ಇದನ್ನು ನಿನ್ನನ್ನು ಕರ್ಕೊಂಬಂದಿರೋದು ಯಾತಕ್ಕೆ ಅಂತಂದರೆ, ಆಯಿತು ನೀವು ಅಲ್ಲಿ ಅಲ್ಲಿ ಹೇಳ್ತಾ ಇದ್ದಾರೆ, it's better to earn a bad name and leave for a higher goal. ನಿಮ್ಮ ಹೈಯರ್ ಗೋಲ್ ನಾ ಹೇಳ್ದೆ ಅಲ್ವಾ, ಹೈಯರ್ ಲೈಫ್ ಪರ್ಪಸ್ಗೋಸ್ಕರ ನಿನ್ನನ್ನು ಇಲ್ಲಿ ಕರ್ಕೊಂಬಂದೆ, ಈ ಥರ ಬೇಜಾರು ಮಾಡ್ಕೋಬೇಡ, ನಿನಗೆ ಸಕ್ಸಸ್ ಕೊಟ್ಟೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಆದಷ್ಟು ಬೇಗ ಫಾಸ್ಟಾಗಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಡಿವೈನ್ ಬ್ಲೆಸ್ಸಿಂಗ್ ಇನ್ನೊಂದು ನೋಡ್ಬಿಡೋಣ. This is super. ನಾ ಹೇಳ್ದೆ ಗೊತ್ತಾ, ದೇವರೇ ಮಾಡ್ತಿರೋದು, ದೇವರೇ ನಿಮ್ಮನ್ನು ಕರ್ಕೊಂಬಂದಿದ್ದು ಆಚೆಗೆ ಅಂತ. ಇದು ನೋಡಿ, ಇದೇ ಹೇಳ್ತಾ ಇರೋದು, leave for now and leave for a higher ಗೋಲ್ಗೋಸ್ಕರ. ಅಂದರೆ ನಿಮ್ಮ ಲೈಫ್ ಪರ್ಪಸ್ ಏನೋ ಹೈ ಇತ್ತು, ಅದಕ್ಕೋಸ್ಕರ ನಿನ್ನನ್ನು ಇದೆಲ್ಲ ಬೇಡ ನಿನಗೆ ಕೆಲಸ ಅಂತ ಆಚೆ ಕರ್ಕೊಂಬಂದೆ ಅಂತ ಹೇಳ್ತಾ ಇದ್ದಾರೆ. <laughs> Okay, what else Baba, one more guidance please Baba. Embrace light and sound, open to divine guidance. ನೋಡಿ, spiritual path ಅಂತ ಹೇಳಿದೆ. ಸೊ ನೀವು ಕ್ಲೇರ್ ವಾಯನ್ಸ್ ಇರ್ಬೋದು, ಕ್ಲೇರ್ ಸೆಂಟಿನೆನ್ಸ್ ಇರ್ಬೋದು, ಅಂದರೆ ನಿಮಗೆ ಕೇಳ್ತಾ ಇರ್ಬೋದು. ಲೈಕ್ ಅಂದರೆ ನೀವು ಸ್ಪಿರಿಚುವಲ್ ಪಾತಲ್ಲಿ ಎಷ್ಟು ಗ್ರೋ ಮಾಡಿದ್ದೀರಾ ಅಂತಂದರೆ, ಆಯಿತಾ, ತುಂಬ ಗ್ರೋ ಮಾಡಿ ನೀವು ಇವಾಗ ಯಾವ ಥರ ಒಂದು ಪರಿಸ್ಥಿತಿಗೆ ಬಂದಿದ್ದೀರಾ ಅಂತಂದರೆ ಹೇಳ್ತಾ ಇದ್ದಾರೆ, like embrace light and sound. So ನಿಮಗೆ ನೀವು ಯಾರಾದರೂ ಹೇಳೋದಕ್ಕೆ ಮುಂಚೆನೇ ನಿಮ್ಗೆ ಅರ್ಥ ಆಗುತ್ತೆ ಅವ್ರು ಯಾವ ವಿಷಯಕ್ಕೋಸ್ಕರ ಬರ್ತಿದ್ದಾರೆ ಅಂತ ಇರ್ಬೋದು, ಅಥವಾ ಏನು ಹೇಳಬೇಕು ಅಂತಿದ್ದಾರೆ ಅಂತ ಅರ್ಥ ಆಗ್ಬೋದು. ಅಥವಾ ನೀವು ಯಾರ್ದಾದ್ರೂ ನೋ ಯಾರನ್ನಾರು ಮೀಟ್ ಮಾಡ್ತೀರಾ, ಅವ್ರು ಮಾತಾಡ್ತಾನೆ ಇರ್ತಾರೆ, ಬಟ್ ಮುಖದ ಮೇಲೆ ಏನಿರುತ್ತೆ ಅದು ಅವ್ರ ಮನಸ್ಸಿಂದ ಅದು ನಿಮಗೆ ಫೀಲ್ ಆಗುತ್ತೆ. ಲೈಕ್ ಅಂದರೆ ಬಾಯಲ್ಲಿ ಒಂದು ಹೇಳ್ತಾ ಇದ್ದಾರೆ, ಮನ್ಸಲ್ಲಿ ಒಂದಿದೆ ಅನ್ನೋ ಥರ. <laughs> ಇಲ್ಲಿ ನೋಡಿ, ಕಣ್ಮುಚ್ಕೊಂಡಿದ್ರು ನಗ್ತಾ ಇದ್ದಾರೆ, ಆಯಿತಾ. ಸೊ ಆ ಥರ ಅರ್ಥ ಆಗುತ್ತೆ ನಿಮಗೆ ಅಂತ ತೋರಿಸ್ತಾ ಇದ್ದಾರೆ. ಹ್ಞೂ ಆದರೆ ಯಾ ಇಲ್ಲಿದೆ ನೋಡಿ, ಸ್ನೇಕ್ ಕಾಣುತ್ತಲ್ಲ. ಸೊ ಯಾರ ಮನಸ್ಸಿನಲ್ಲಿ ಏನಿದೆ ಅಂತ ನಿಮಗೆ ಗೊತ್ತಾಗ್ತಾ ಇರುತ್ತೆ, ನಕ್ಕೋತಾ ಇದ್ದಾರೆ ಇಲ್ಲಿ ಶಿವಶಂಕರ, ಆಯಿತಾ. ಸೊ ನಿಮ್ಗೆ ಆ ಥರ spiritual ಪಾತಲ್ಲಿ ಅಷ್ಟು ಗ್ರೋ ಮಾಡಿ ಇವಾಗ ಅಷ್ಟು ಸೈಕಿಕ್ ಅಬಿಲಿಟೀಸ್ ಎಲ್ಲ ಅಷ್ಟು ನಿಮಗೆ ಚೆನ್ನಾಗಿದೆ ಅಂತ, ಚೆನ್ನಾಗಿ ಗ್ರೋ ಒಳ್ಳೇದಾಗಿದೆ ನಿಮಗೆ ಈ ಪಾತಲ್ಲಿ ಅಂತ ತೋರಿಸ್ತಾ ಇದ್ದಾರೆ. Pay attention to divine signs during meditation. Okay, so ನಿಮಗೆ ಸೈನ್ಸ್ ಕೂಡ ಕೊಡ್ತಾ ಇರ್ಬೋದು ದೇವರು. ಇವಾಗ ನೀವೇನೋ ಕೂತ್ಕೊಂಡು ಮೆಡಿಟೇಟ್ ಮಾಡ್ತಾ ಇರುವಾಗ ಸಡನ್ನಾಗಿ ಒಂದು ಥಾಟ್ ಬರ್ಬೋದು ನಿಮಗೆ, ಯಾರ್ದಾದ್ರೂ ಒಂದು ಯೋಚನೆ ಬರ್ಬೋದು, ಸೊ ಅವ್ರ ಬಗ್ಗೆ ಏನಾದ್ರು ಒಂದು ಥಾಟ್ ಬರ್ಬೋದು ಈ ಥರ ಅಂತ. ಸೊ ಅದೆಲ್ಲ ದೇವರೇ ಕೊಡ್ತಿರೋದು, ನಾನೇ ಕೊಡ್ತಿರೋದು ಅಂತ ಹೇಳ್ತಾ ಇದ್ದಾರೆ. Lord Shiva is bestowing his blessings upon you in the form of sacred sounds and the illuminating lights of wisdom. So ನೀವು ಇವಾಗ ಏನು ಇವಾಗ ಅದೇ ಹೇಳ್ತಾ ಇರೋದೇನೆಂದರೆ, ಈಗ ನೀವು ಏನು ಗ್ರೋ ಮಾಡಿದ್ದೀರಾ ಸ್ಪಿರಿಚುವಲ್ ಪಾತಲ್ಲಿ, ಇನ್ನೂ ಗ್ರೋ ಮಾಡು, ಇನ್ನೂ ದೇವರಿಗೆ ಹತ್ತಿರ ಆಗಬೇಕು. ಅದರಿಂದನೇ ನಿನಗೆ ಒಂದು ಮನಸ್ಸಿಗೆ ಸಮಾಧಾನಕರವಾದ ಒಂದು ಪರಿಸ್ಥಿತಿ, ಒಂದು ಟೈಮ್ ಬರುತ್ತೆ. ಅಷ್ಟೇ ಅಲ್ಲ, ನಿನಗೆ ಜನಗಳು ನಿನ್ನನ್ನು ರೆಕಗ್ನೈಸ್ ಮಾಡುವಂಥ ಟೈಮ್ ಹ ತುಂಬ ಹತ್ತಿರ ಬರ್ತಾ ಇದೆ. ಬರೀ ಇಲ್ಲಿ ಮಾತ್ರ ಅಲ್ವಂತೆ, ಇದನ್ನು ತೋರಿಸ್ತಾ ಇದ್ದಾರೆ. ಬರೀ ಇಲ್ಲಿ ಅಲ್ಲ, ನಿನ್ನನ್ನು ಇಡೀ ಪ್ರಪಂಚ ನಿನ್ನನ್ನು ತಿರುಗಿ ನೋಡುತ್ತೆ ಅಂತ ಟೈಮ್ ಹತ್ತಿರ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. Okay, superb energy. And ನಿಮ್ಗೆ ಇವಾಗ ಇದು ಅದು ಅರ್ಥ ಆಗ್ಬೋದು, ಲೈಕ್ ಎನರ್ಜಿ ಕೂಡ ಗೊತ್ತಾಗ್ತಾ ಇರ್ಬೋದು. You might healer ಕೂಡ ಇರ್ಬೋದು ನೀವು, ಓಕೆನಾ? ಆ್ಯಂಡ್ ನೀವು ಈ ಸ್ಪಿರಿಚುವಲ್ ಪಾತಲ್ಲಿ ಬಂದಿರೋದು ಯಾತಕ್ಕೆ ಅಂತ ಈಗ ಅದನ್ನೇ ಹೇಳ್ತಾ ಇದ್ದಾರೆ. ಯೋಚನೆ ಮಾಡಬೇಡ, ನೀನೇನು ಕೈ ಬಿಟ್ಟೋಯ್ತು ಅಂತ ದುಃಖ ಪಡ್ತಾ ಇದೆಯಾ, ಅದೆಲ್ಲ ನಿನ್ನ ಲೈಫ್ ಪರ್ಪಸ್ ಏನು, ಅದಕ್ಕೋಸ್ಕರ ಕರ್ಕೊಂಬಂದಿದ್ದೀನಿ. ಈಗ ನೋಡು ನೆಕ್ಸ್ಟು ನೇನು ಏನೇನು ನಡೆಯುತ್ತೆ ನಿನ್ನ ಲೈಫಲ್ಲಿ, ಮಿರಕಲ್ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೋಯ್ತಾ? ಈಗ ಹ್ಞೂ ಓಕೆ, miracles ನಡೀತಾ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಜಸ್ಟ್ ಇನ್ನೂ ಜಾಸ್ತಿ ಮೆಡಿಟೇಟ್ ಮಾಡೋದು ಎಲ್ಲ ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಇದ್ದಾರಪ್ಪ. This is beautiful energy. Hope ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Comments are welcome. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much. Subscribe ಮಾಡೋದು ಮರಿಬೇಡಿ. Thank you. ಮತ್ತೆ ಇನ್ನೊಂದು ವಿಶೇಷ ಸಂಚಿಕೆಯೊಂದಿಗೆ ಬೇಗ ವಾಪಸ್ ಆಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ. Thank you.